Muddebihal ದಲ್ಲಿ ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿಯವರು ಸನ್ಮಾನ್ಯ ನಾಡಗೌಡ ಸಾಹೇಬರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮತ್ತು ಪತ್ರಿಕಾ ಮುಖಾಂತರ ಏನೇನು ವಿಷಯಗಳನ್ನು ಹೇಳಿದ್ದಾರೆ.
ಸೈಲೆಂಟ್ ಮಾಡಿಬಿಡ್ರಿ.
ಅದಕ್ಕೆ ಈಗಾಗಲೇ ನಿಮ್ಮ ಮುಖೇನ ಸಾರ್ವಜನಿಕರಿಗೆ ನಮ್ಮ ಸರ್ಕಾರ ದೇಡು ವರ್ಷ ಆಯಿತು ನಾಡಗೌಡರು ಅಧಿಕಾರದಲ್ಲಿದ್ದು, ನಾವು ಏನು ಮಾಡಿದ್ದೀವಿ, ನಾವು ಏನು ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮ ಹತ್ರ ಎಲ್ಲ ರೀತಿಯ ಅಧಿಕೃತವಾಗಿ ದಾಖಲೆಗಳು.
ಡಾಕ್ಯುಮೆಂಟ್.
ಆ ದಾಖಲೆ ಪ್ರಕಾರ ಯಾವ ಇಲಾಖೆ ಯಾವ್ಯಾವ ಯಾವ ಇಲಾಖೆಯಿಂದ ಏನು ಕೆಲಸ ಆಗಿದೆ ಅದನ್ನು ಕೂಡ ಇವತ್ತು ನಾವು ಓದಿ ಹೇಳ್ತೀವಿ. ಮಾನ್ಯ ಶಾಸಕರು ಬಿ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಬಿ ಎಸ್ ಪಾಟೀಲ್ ನಡಹಳ್ಳಿ ಅವರೇ, ನೀವೊಬ್ಬರು ಜವಾಬ್ದಾರಿತವಾಗಿ ಶಾಸಕರಿದ್ದವರು, ಅದು ನಮ್ಮ ಪಕ್ಷದಲ್ಲೇ ಮೂರು ಸಾರಿ ಶಾಸಕರಾಗಿ, ಈ ಬಿ ಜೆ ಪಿಯಿಂದ ಎರಡು ಸಾರಿ ಶಾಸಕರಾಗಿ, ಬಿ ಜೆ ಪಿಯಿಂದ ಒಂದು ಸಾರಿ ಶಾಸಕರಾಗಿ, ಹಿರಿಯ ಶಾಸಕರಿಗೆ ಮಾತನಾಡುವಾಗ ಜವಾಬ್ದಾರಿಯಿಂದ ಮಾತನಾಡುವುದು ಒಳಿತು ಅಂತಕ್ಕಂಥದ್ದು ಬಿ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಹೇಳಲು ಇಚ್ಛಿಸುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಸರ್ಕಾರ ಬಂದ ಮೇಲೆ ಕೆಲಸಗಳು ಯಾವ ಇಲಾಖೆಯಿಂದ ಎಷ್ಟೆಷ್ಟಾಗಿವೆ,
ಮತ್ತು ಐ ಐದು ಗ್ಯಾರಂಟಿ.
ಹಾಂ ಚುನಾವಣೆಯಲ್ಲಿ ಪ್ರಣಾಳಿಕೆಯ ಪ್ರಕಾರ ಚುನಾವಣೆಯಲ್ಲಿ ಪ್ರಣಾಳಿಕೆ ಪ್ರಕಾರ ಪ್ರತಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ, ಅದೇ ರೀತಿಯಾಗಿ ಬಸ್ ಫ್ರೀ, ಕರೆಂಟ್ ಫ್ರೀ, ಅಕ್ಕಿ, ನಿರುದ್ಯೋಗಿ ಯುವಕರಿಗೆ ಭತ್ಯೆ, ಈ ರೀತಿಯಾಗಿ ಏನು ನಾವು ಸರ್ಕಾರ ಈ ಚುನಾವಣೆಯಲ್ಲಿ ಏನು ಯಾವ ರೀತಿ ಮಾತು ಕೊಟ್ಟಿತ್ತು ಜನರಿಗೆ, ಅದೇ ರೀತಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ನಾಡಗೌಡ ಸಾಹೇಬರ ನೇತೃತ್ವದಲ್ಲಿ ಯಾವ ರೀತಿ ಮಾತು ಕೊಡ್ತಿತ್ತೋ ಆ ರೀತಿ ಜನರಿಗೆ ಮಾತನ್ನು ಉಳಿಸಿಕೊಂಡಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು Congress ಸರ್ಕಾರ.
ಐದು
ಅವರೇ, ಪ್ರತಿ ಸರ್ಕಾರ ಇಷ್ಟೆಲ್ಲ ಬಡವರ ಮನೆಗೆ ಹೋಗಿ ಮುಟ್ಟ ಮುಟ್ತಕ್ಕಂಥ ಕಾರ್ಯಕ್ರಮಗಳನ್ನು ಯಾರಾದರೂ ಮಾಡಿದ್ರೆ ಅದು Congress ಸರ್ಕಾರ. ನೀವು ಬಿ ಜೆ ಪಿ ಸರ್ಕಾರದಲ್ಲಿ ಏನು ಮಾಡಿದ್ದೀರಿ ಅಂತಕ್ಕಂಥದ್ದು ಎಲ್ಲ ತಾಲೂಕಿನ ಜನರಿಗೆ, ರಾಜ್ಯದ ಜನರಿಗೆ ಗೊತ್ತಿದೆ. ನೀವು ಕೇವಲ ಒಂದು ಸಿ ಸಿ ರೋಡನ್ನು ಬಿಟ್ಟರೆ ಬೇರೆ ಏನು ದವಾಖಾನೆ ಕಟ್ಟಿದ್ದೀರಾ, ಮಂದಿರಗಳನ್ನು ಕಟ್ಟಿದ್ದೀರಾ, ತಾಲೂಕಿನಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ ಐದು ವರ್ಷದಲ್ಲಿ? ನಾಡಗೌಡರು ಇಪ್ಪತ್ತೈದು ವರ್ಷ ಅಧಿಕಾರದಲ್ಲಿ ನೀರಾವರಿ ತಂದವರು ನಾವು, ರೋಡುಗಳು ಮಾಡಿದವರು ನಾವು, ಸ್ಕೂಲ್ಗಳು ಮಾಡಿದವರು ನಾವು, ಹಾಸ್ಟೆಲ್ಗಳು ಮಾಡಿದವರು ನಾವು, ದವಾಖಾನೆ ಮಾಡಿದವರು ನಾವು. ಒಂದು ಸಾರಿ ಬಂದು ಐದು ವರ್ಷ ನೀವು ಬಂದು ಹೋಗಿ Muddebihal ತಾಲೂಕಿಗೆ ನೀವು ಏನು ಕೆಲಸ ಮಾಡಿದಿರಿ ಅಂತೇಳಿ ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತನು ಕೂಡ ಗೊತ್ತಿದೆ.
ದಯಮಾಡಿ ಮಾತನಾಡುವಾಗ ಹಿರಿಯ ಶಾಸಕರ ವಿರುದ್ಧ ಮಾತನಾಡುವಾಗ ಎಚ್ಚರದಿಂದ ಮಾತನಾಡಲು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರದಲ್ಲಿ ಮಾಡಿದಂಥ ಕೆಲಸಗಳು, ಸಣ್ಣ ನೀರಾವರಿ ಇಲಾಖಾ ಕಾಮಗಾರಿಗಳು. ಬಿಜಾಪುರ ಜಿಲ್ಲೆಯ Muddebihal ತಾಲೂಕ ನಾಲತ್ವಾಡ ರಕ್ಕಸಿಗೆ ಹರಿಯುವ ಹಳ್ಳಕ್ಕೆ ಸರಣಿ ಬ್ರಿಡ್ಜ್ ಮತ್ತು ಬ್ಯಾರೇಜ್ ಏಳು ಕೋಟಿ ಏಳ್ನೂರು ಕೋಟಿ. ಬಿಜಾಪುರ ಜಿಲ್ಲಾ Muddebihal ತಾಲೂಕು ಹಳೆ ಕಬ್ಬನೂರದಿಂದ ಹುಣಕುಂಟಿ ಮಾರ್ಗ ಹಳ್ಳದ ಬ್ರಿಡ್ಜ್ ಮತ್ತು ಬ್ಯಾರೇಜ್ ಆರು ಕೋಟಿ, ಆರುನೂರು ಕೋಟಿ, ಎಲ್ಲ ಆರು ಕೋಟಿ, ಆರು ಕೋಟಿ, ಆರು ಕೋಟಿ.
ಇಲ್ಲ,
ಬಿಜಾಪುರ ಜಿಲ್ಲಾ Muddebihal ಗೆದ್ದಲಮರೆ ಕೆರೆಗೆ ಅಭಿವೃದ್ಧಿ ಮಾಡುವುದು ಒಂದು ಕೋಟಿ. ಬಿಜಾಪುರ ಜಿಲ್ಲಾ Muddebihal ತಾಲೂಕು ಚೊಂಡಿ ಗ್ರಾಮದ ಹತ್ತಿರ ಸೊಗಲಿ ಹಳ್ಳಕ್ಕೆ ನಾಲಾ ನಿರ್ಮಾಣ ಒಂದು ಎಪ್ಪತ್ತೈದು ಕೋಟಿ. Muddebihal ಮತಕ್ಷೇತ್ರದಲ್ಲಿ ಅಮೃತ ಎರಡು ಕಾಮಗಾರಿಗಳು. Muddebihal ಪಟ್ಟಣಕ್ಕೆ ಅಮೃತ ಎರಡನೇ ಹಂತ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ, ನಲವತ್ತೇಳು ಕೋಟಿ ಎಪ್ಪತ್ತೈದು ನಲವತ್ತೈದು ಲಕ್ಷ.
ನಲವತ್ತೇಳು.
ಅದೇ ರೀತಿಯಾಗಿ ತಾಳಿಕೋಟೆ ಪಟ್ಟಣ ಅಮೃತ ಎರಡನೇ ಯೋಜನೆ ಎರಡನೇ ಯೋಜನೆ ಮೂವತ್ತೊಂದು ಸಾವಿರದ ಎಪ್ಪತ್ತೈದು. ನಾಲತ್ವಾಡ ಪಟ್ಟಣಕ್ಕೆ ಅಮೃತ ಯೋಜನೆ ಹತ್ತೊಂಬತ್ತು ಇಪ್ಪತ್ತು ಲಕ್ಷ ಲಕ್ಷ. Muddebihal ಪಟ್ಟಣ ಒಳಚರಂಡಿ ಕಾಮಗಾರಿ ಅನುದಾನ ಮೂವತ್ತ್ನಾಲ್ಕು ನಲವತ್ತು. ಅದೇ ರೀತಿಯಾಗಿ Muddebihal ಕ್ಷೇತ್ರದಲ್ಲಿ ಪಂಚಾಯತ್ ರಾಜ್ ಇಲಾಖೆ ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಕಾಮಗಾರಿಗಳು. ತಾಳಿಕೋಟೆ ತಾಲೂಕಿನ ಮುಖ್ಯ ಮುಖ್ಯ ರಸ್ತೆ ಹಳೆ ಹಡಿಗನಾಳ ಗ್ರಾಮಕ್ಕೆ ಕೂಡುವ ರಸ್ತೆ ಅಭಿವೃದ್ಧಿ ಏಳು ಕೋಟಿ ಎಂಬತ್ತು ಲಕ್ಷ. Muddebihal ತಾಲೂಕು ನಾಲತ್ವಾಡ ತಂಗಡಿಗೆ ಮುಖ್ಯ ರಸ್ತೆಯಿಂದ ಬಲದಿನ್ನಿ ಗ್ರಾಮಕ್ಕೆ ಕೂಡುವ ರಸ್ತೆ ಅಭಿವೃದ್ಧಿಪಡಿಸುವುದು. Muddebihal ತಾಲೂಕು ಹಡಗಲಿ ಕೂಡುವ ಅಭಿವೃದ್ಧಿಪಡಿಸುವುದು ಎರಡೂವರೆ ಕಿಲೋಮೀಟರ್, ಇದು ಏಳು ಕೋಟಿ ಎಂಬತ್ತು ಲಕ್ಷದಲ್ಲಿ ನಡೆತಕ್ಕಂಥ ಕಾಮಗಾರಿಗಳು. Muddebihal ತಾಲೂಕು ಕಂದನೂರಿನಿಂದ ಮುದೂರು ರಸ್ತೆ, Muddebihal ತಾಲೂಕಿನ ನಡುಗುಂದಿ ಗ್ರಾಮ ಮುಖ್ಯ ರಸ್ತೆಯಿಂದ ಹಡಲಗೇರಿ ಸುಧಾರಣೆ, ಮುಖ್ಯಾಳ ನಾಲತ್ವಾಡ ರಸ್ತೆ ನಾಗೂರು ಗ್ರಾಮಕ್ಕೆ ಐದು ಕೋಟಿ. ತಾಳಿಕೋಟೆ ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಕಟ್ಟಡ ಹತ್ತೊಂಬತ್ತು ಕೋಟಿ. ತಾಳಿಕೋಟೆ ಪಟ್ಟಣ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡ ಮೂವತ್ತೆರಡು ಲಕ್ಷ. ತಾಳಿಕೋಟೆ ಪಟ್ಟಣ ಹಿರಿಯ ಪ್ರಾಥಮಿಕ ಶಾಲಾ ಸರ್ಕಾರಿ ಪ್ರೌಢಶಾಲಾ ರಿಪೇರಿ ಎಪ್ಪತ್ತ್ಮೂರು ಲಕ್ಷ. ಡವಳಗಿ ಗ್ರಾಮಕ್ಕೆ ಕೆ ಇ ಬಿ ಹತ್ತಿರ ಕಸ್ತೂರ್ಬಾ ಗಾಂಧಿ ಬಾಲಕಿಯರ ವಸತಿ ಶಾಲೆ ದುರಸ್ತಿ ಮೂವತ್ತು ಲಕ್ಷ. ಡವಳಗಿ ಗ್ರಾಮ ಕೆ ಇ ಬಿ ಹತ್ತಿರ ಆರ್ ಎಂ ಎಸ್ ಯೋಜನೆ ಹೆಣ್ಣು ಮಕ್ಕಳ ವಸತಿ ಶಾಲಾ ದುರಸ್ತಿ ಹದಿನೈದು ಲಕ್ಷ ನಲವತ್ತೆಂಟು ಸಾವಿರ. ಸರ್ಕಾರಿ ಕೆ ವಿ ಪಿ ಶಾಲೆಯ ನಿರ್ಮಾಣ ಒಂದು ಕೋಟಿ ಎರಡು ಲಕ್ಷ. ಸರ್ಕಾರಿ K G B V school Davalagi ಇಪ್ಪತ್ತೆಂಟು ಲಕ್ಷ. ಸರ್ಕಾರಿ ಕೆ ಪಿ ಎಸ್ ಪ್ರೌಢಶಾಲೆ ರಕ್ಕಸಗಿ ಒಂದು ಕೋಟಿ. ಮುಖ್ಯಮಂತ್ರಿ ವಿಶೇಷ ಅನುದಾನದ ಅಡಿ ಕಾಮಗಾರಿಗಳು. Muddebihal ಮತಕ್ಷೇತ್ರದ ಯಲಗೂರು ಗ್ರಾಮದ ಗ್ರಾಮದೇವತೆ ದೇವಾಲಯದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಎರಡು ಕೋಟಿ. Muddebihal ಮತಕ್ಷೇತ್ರ ಸರೂರು ಗ್ರಾಮ ರೇವಣಸಿದ್ದೇಶ್ವರ ದೇವಾಲಯದ ಹತ್ತಿರ ಸಮುದಾಯ ಭವನ ಎರಡು ಕೋಟಿ. Muddebihal ಕ್ಷೇತ್ರ ತಾಳಿಕೋಟೆ ತಾಲೂಕಿನ ಹಿರೂರು ಗ್ರಾಮದ ಹಾಲುಮತ ಸಮಾಜದ ಸಿದ್ದರಾಯ ದೇವಾಲಯ ಹತ್ತಿರ ಸಮುದಾಯ ನಿರ್ಮಾಣ ಒಂದು ಕೋಟಿ. Muddebihal ಮತಕ್ಷೇತ್ರ ಬಿಜ್ಜೂರು ಗ್ರಾಮದ ಕಲ್ಲಿನಾಥೇಶ್ವರ ದೇವಸ್ಥಾನ ಹತ್ತಿರ ಸಮುದಾಯ ಭವನ ನಿರ್ಮಾಣ ಇಪ್ಪತ್ತೈದು ಲಕ್ಷ. Muddebihal ಮತಕ್ಷೇತ್ರ ಹಿರೂರು ಗ್ರಾಮದ ಅಕ್ಷಯ ಹತ್ತಿರ ಸಮುದಾಯ ಭವನ ಇಪ್ಪತ್ತೈದು ಲಕ್ಷ. Muddebihal ಪಟ್ಟಣ ಅಂಬೇಡ್ಕರ್ ಹಿಂದಿನ ಕಿಚನ್ ಬ್ಲಾಕ್ ಹಾಗೂ ಹಾಲ್ ನಿರ್ಮಾಣ ಒಂದೂವರೆ ಕೋಟಿ. Muddebihal ಮತಕ್ಷೇತ್ರ ಗುಡಿಯಾಳ ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿರುವ ಲಕ್ಷ್ಮೀದೇವಿ ದೇವಾಲಯದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಇಪ್ಪತ್ತೈದು ಲಕ್ಷ. Muddebihal ಮತಕ್ಷೇತ್ರ ಬಿಜ್ಜೂರು ಗ್ರಾಮದ ಚಲವಾದಿ ಸಮಾಜದ ಲಕ್ಷ್ಮೀದೇವಿ ದೇವಾಲಯದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಇಪ್ಪತ್ತೈದು ಲಕ್ಷ. Muddebihal ಪಟ್ಟಣದ ಅಂಜುಮನ್ ಇಸ್ಲಾಂ ಸಮಾಜ ಸಮುದಾಯ ಭವನ ಒಂದು ಕೋಟಿ ಇಪ್ಪತ್ತೈದು ಲಕ್ಷ. Muddebihal ಪಟ್ಟಣದ ದರವೇಶ ಸಮಾಜ ಹಾಗೂ ಸಮುದಾಯ ಭವನ ಇಪ್ಪತ್ತೈದು ಲಕ್ಷ. Muddebihal ಮತಕ್ಷೇತ್ರ ತಾಳಿಕೋಟಿ ತಮದಡ್ಡಿ ಗ್ರಾಮದ ಇಂದಿರಾ ಗಾಂಧಿ ವಸತಿ ಶಾಲೆ ನೂತನ ಕಟ್ಟಡಕ್ಕೆ ಎರಡು ಕೋಟಿ ಎರಡು ಕೋಟಿ. Muddebihal ತಾಲೂಕು ಪಟ್ಟಣದ ಮ್ಯಾಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ಪರಿಶಿಷ್ಟ ಜಾತಿ ಏಳು ಕೋಟಿ. ತಾಳಿಕೋಟೆ ತಾಲೂಕು ಮನಗೂಳಿ ಬಿಜ್ಜಾಳ ಸೇತುವೆ ನಿರ್ಮಾಣ ಕಾಮಗಾರಿ ಸಂಪರ್ಕಿಸುವ ಸೇತುವೆ ಇಪ್ಪತ್ತೆಂಟು ಲಕ್ಷ ಇಪ್ಪತ್ತೆಂಟು ಕೋಟಿ ಇಪ್ಪತ್ತೆಂಟು ಕೋಟಿ ತಾಳಿಕೋಟೆ ಬ್ರಿಡ್ಜ್ ಅವರ ಮಾನ್ಯ ನಡ ಒಂದು ಬ್ರಿಡ್ಜು ಈ ಕಾಮಗಾರಿಗೆ ಇಪ್ಪತ್ತೆಂಟು ಲಕ್ಷ ಈಗಾಗಲೇ ಶ್ರಮಪಟ್ಟು ಶಾಸಕರು ಇಪ್ಪತ್ತೆಂಟು ಕೋಟಿ ಸಾರಿ ಇಪ್ಪತ್ತೆಂಟು ಕೋಟಿ ತಂದದ್ದಾಗಿದೆ. Muddebihal ತಾಲೂಕು ಮಾರ್ಕೆಟ್ ಬೀಳಗಿ ರಾಷ್ಟ್ರೀಯ ಹೆದ್ದಾರಿ ಮೂರುವರೆ ಕೋಟಿ. Muddebihal ತಾಲೂಕು ಶಿರಾಡೋಣ ಲಿಂಗಸೂರು ಮೂರು ಕೋಟಿ. Muddebihal ತಾಲೂಕು ಮಾರ್ಕೆಟ್ ಬೀಳಗಿ ಐದು ಕೋಟಿ. Muddebihal ತಾಲೂಕು ಕೋಳೂರು ನೇಮಗೇರಿ ಭರವಸೆ ರಸ್ತೆ ಏಳು ಕೋಟಿ. Muddebihal ತಾಲೂಕು ವಡಗೇರಿ ನಾಲತ್ವಾಡ ವಡಗೇರಿ ಮೂರು ಕೋಟಿ. Muddebihal ತಾಲೂಕು ಹುಲ್ಲೂರಿನಿಂದ ಕಾಳಗಿ ಮೂರು ಕೋಟಿ. ಬಿಜಾಪುರ ಜಿಲ್ಲೆಯ Muddebihal ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬರುವ ಪಡೇಕನೂರು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಒದಗಿಸುವ ಹಾಗೂ ಬ್ಯಾರಿಕೇಡ್ ಮಡಿಕೇಶ್ವರ ಎರಡು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ರಸ್ತೆ ಸುಧಾರಣೆ ಐದು ಕೋಟಿ. ಬಿಜಾಪುರ ಜಿಲ್ಲಾ Muddebihal ಮತಕ್ಷೇತ್ರ ಕಾವಳಗಿ ಬಸರಕೋಡು ಕೂಡೂರು ರಸ್ತೆ ಐದು ಕೋಟಿ. Muddebihal ಮತಕ್ಷೇತ್ರದ ಮಾದಿನಾಳ ಕ್ರಾಸದಿಂದ ಕೋಳೂರು ಯರಗಲ್ ಹುಣಕುಂಟಿ ಮುದ್ನಾಳ್ ಕ್ರಾಸದಿಂದ ಮುದ್ನಾಳ್ ಕ್ರಾಸದಿಂದ ಕೋಳೂರು ಯರಗಲ್ ಹುಣಕುಂಟಿ ರಸ್ತೆ ಐದು ಕೋಟಿ.
ಬಿಜಾಪುರ ಜಿಲ್ಲೆಯ Muddebihal ಮತಕ್ಷೇತ್ರ ತಾಳಿಕೋಟಿ ಮೂಕಿಹಾಳ ವಾಯ ಹಡಿನಾಳ್ ಐದು ಕೋಟಿ. Muddebihal ಮತಕ್ಷೇತ್ರ ತಾಳಿಕೋಟಿ ಮೂಕಿಹಾಳ ವಾಯ ಹಡಿನಾಳ್ ರಸ್ತೆ ಏಳುವರೆ ಕೋಟಿ. ಬಿಜಾಪುರ ಜಿಲ್ಲೆಯ Muddebihal ಮತಕ್ಷೇತ್ರ ಅಗಸಬಾಳ ಕೂಡು ರಸ್ತೆ ನಿರ್ಮಾಣ ಒಂದು ಒಂದು ಕೋಟಿ ಎಪ್ಪತ್ತೈದು ಲಕ್ಷ. Muddebihal ಪಟ್ಟಣದಲ್ಲಿ ವಿ ವಿ I P ಹೊಸ ಪ್ರವಾಸಿ ಮಂದಿರಕ್ಕೆ ಒಂದು ಕೋಟಿ. ನಾಲತವಾಡ ಪಟ್ಟಣ ಹೊಸ ಕಚೇರಿ ನಿರ್ಮಾಣ ಸರ್ಕಾರಿ ಅನುಮೋದಿತ ಆದೇಶದ ಪ್ರಕಾರ ಎರಡು ಕೋಟಿ. Muddebihal I T I ಕಟ್ಟಡ ನಿರ್ಮಾಣ ಎರಡು ಮೂವತ್ತು ಕೋಟಿ. Muddebihal ಮತಕ್ಷೇತ್ರ ನಾಲತವಾಡ ತಂಗಡಿಗೆ ಅಭಿವೃದ್ಧಿ ಕಾಮಗಾರಿ ಎರಡೂವರೆ ಕೋ- ಎರಡು ಕೋಟಿ ಇಪ್ಪತ್ತೈದು ಲಕ್ಷ. Muddebihal ಪಟ್ಟಣದ ಸರ್ಕಾರಿ ಮೆಟ್ರಿಕ್ ನಂತರದ ಆರೂವರೆ ಕೋಟಿ ಬಾಲಕಿಯರ ವಸತಿ ನಿಲಯ ನಿರ್ಮಾಣ. Muddebihal ತಾಲೂಕಿನ ಗರ್ಸಂಗಿಯಿಂದ ಬಲ್ದಿನಿ ಕ್ರಾಸ್ ರಸ್ತೆ ನಿರ್ಮಾಣ ಇದು ಇಪ್ಪತ್ತು ಕೋಟಿ. ಈ ರೀತಿಯಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಮಾಡಿದಂಥ ಕೆಲಸಗಳಾಗಿವೆ. ಅದೇ ರೀತಿಯಾಗಿ ಈಗ ಹಿಂದಿನ ಮಾಜಿ ಶಾಸಕರು ಮಾಡಿದಂಥ ಫಾರ್ಟಿ ಪರ್ಸೆಂಟ್ ಅನುದಾನದ ಎಲ್ಲ ರೋಡ್ಗಳು ಈ ರೀತಿಯಾಗಿ ಕಾಮಗಾರಿ.
ಈ ಕಡೆ ಈ ಕಡೆ ಒಂದು.
ತೋರಿ, ಹುಡ್ಕೋರಿ, ಎಲ್ಲರೂ ಹುಡ್ಕೋರಿ, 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 ತೋರಿ. ಈ ರೀತಿ ಕಾಮಗಾರಿ ನಿಮ್ಮ forty forty percent forty percent ಕಾಮಗಾರಿಗಳು ಈ ರೀತಿ ಆಗಿವೆ. ನಡಹಳ್ಳಿ ಸಾಹೇಬ್ರೆ, ಎಲ್ಲ ನಿಮ್ಮ ಸಿ ಸಿ ರಸ್ತೆಗಳು ಈ ರೀತಿ ಬಾಯ್ಬಿಟ್ಟು ಪಡಿಸುವ ಜವಾಬ್ದಾರಿ ನನ್ನ ಜವಾಬ್ದಾರಿ ಇದೆ. ಒಂದೆರಡು ಮೂರು ತಿಂಗಳ ನಂತರ ಇನ್ನು ಹೆಚ್ಚಿನ ಅನುದಾನ ಕೊಡಲು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಮ್ಮ ಸಾಹೇಬರಿಗೆ ಮಾತು ಕೊಟ್ಟದ್ದಾಗಿದೆ. ಅಭಿವೃದ್ಧಿಯನ್ನು ಮಾಡ್ತೇವೆ ನಾವು. ಇಪ್ಪತ್ತೈದು ವರ್ಷ ಅಭಿವೃದ್ಧಿ ಮಾಡೇ ಇಲ್ವಾ? ಅಭಿವೃದ್ಧಿ ಮಾಡೇ ಇಲ್ಲ. ಶಾಲೆ ಕಟ್ಟೀವಿ, ದವಾಖಾನೆ ಕಟ್ಟೀವಿ, ರಸ್ತೆಗಳು ಮಾಡೀವಿ, ರೈತರಿಗೆ ಕೆನಾಲ್ ತಂದೀವಿ, ನೀರು ತಂದೀವಿ. ನಾವು ಅಭಿವೃದ್ಧಿ ಮಾಡದೇ ಇದ್ರೆ ನಮ್ಮ ಜನ ಓಟ್ ಹಾಕ್ತಿದ್ರ? ಹಾಕ್ತಿದ್ರ? ಅಭಿವೃದ್ಧಿ ಮಾಡದಿದ್ರ, ನಾಡುಗಳು ಅಭಿವೃದ್ಧಿ ಮಾಡದಿದ್ರೆ ಓಟ್ ಹಾಕ್ತಿದ್ರ ಜನ? ಅದಕ್ಕೆ ಹಿರಿಯ ಶಾಸಕರಿದ್ರಿ ನೀವು ಕೂಡ ಮತ್ತೊಬ್ಬರ ಶಾಸಕರಿಗೆ ಮಾತನಾಡುವಾಗ ವಿಚಾರವನ್ನು ಮಾತನಾಡಲು ತಮಗೆ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡುತ್ತೇನೆ. ಅದೇ ರೀತಿಯಾಗಿ ಹಿರಿಯರಾದ ವಿಜಯಕರ್ ಅವರು ಕೂಡ ಆ, ಮಾತನಾಡ್ತಾರೆ.
ಕೋಟಿಗಿಂತ ಅಧಿಕ ಮೊತ್ತಗಳ ಒಂದು ಮೊತ್ತವನ್ನು ಅವರು ಪ್ರಕಟ ಮಾಡ್ಯಾರ. ಪ್ರಕಟ ಮಾಡಿದಂದ್ರೆ ಇದು ಆಶ್ವಾಸನೆ ಅಲ್ಲ. ವಿವಿಧ ಇಲಾಖೆಗಳಿಂದ, ಅದು ಪಿ ಡಬ್ಲ್ಯೂ ಇರ್ಬೋದು, ಅದು ಅಗ್ರಿಕಲ್ಚರ್ ಇರ್ಬೋದು, ಅದು ಎಜುಕೇಷನ್ ಇರ್ಬೋದು, ಅದು ಇರಿಗೇಷನ್ ಇರ್ಬೋದು, ಅದು ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಅದು ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲವುಗಳನ್ನು ಕೂಡಿಸಿ ಸುಮಾರು ಈ ಸದ್ಯಕ್ಕೆ ಕಾ ಕೆಲಸಗಳ ಕಾರ್ಯಗತ ನಡೆದಿರೋದು ಮತಕ್ಷೇತ್ರದಲ್ಲಿ ಆ, ಒಂದು ವರ್ಷದ ನಂತರ ಮೂರು ನೂರ ಎಂಬತ್ತೈದು ಕೋಟಿಗಿಂತ ಹೆಚ್ಚು ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೆದಾವ. ಆದರೆ ಮೊನ್ನೆ ಮಾನ್ಯ ಹಿರಿಯರು ಮತ್ತು ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ಕೆಲವೊಂದು ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡ್ಯಾರ.
ನಾನು ಮೊದಲ ಅರಿಕೆ ಮಾಡಿಕೊಳ್ಳೋದಿಷ್ಟೇ, ಉತ್ತರ ಕರ್ನಾಟಕದ ಅದರಲ್ಲಿ Muddebihal ದಲ್ಲಿ ದ್ವೇಷದ ರಾಜಕಾರಣ ಈ ಸಮಾಜದಲ್ಲಿ ಸುಮಾರು ನಲವತ್ತು ವರ್ಷದ ರಾಜಕಾರಣದಲ್ಲಿ ಯಾವತ್ತೂ ನಡೆದಿಲ್ಲ. ದಿವಂಗತ ದೇಶಮುಖರ ಕಾಲದಿಂದ ಹಿಡಿದು ಸನ್ಮಾನ್ಯ ಎಸ್ ಪಾಟೀಲರ ಕಾಲವನ್ನು ತೆಗೆದುಕೊಂಡು ಈ ಸದ್ಯದ ಸ ನಾಡಗೌಡ ಸಾಹೇಬರ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ರಾಜಕಾರಣದಲ್ಲಿ ದ್ವೇಷದ ವಿಚಾರಗಳನ್ನು ಅವರು ಎಂದೂ ಪ್ರಸ್ತಾಪ ಮಾಡೇ ಇಲ್ಲ. ಅವರು ದೇಶಮುಖರು ಮಾಡಿಲ್ಲ, ನಾಡಗೌಡರಂತೂ ಮಾಡೇ ಇಲ್ಲ. ಆದರೆ ಅವರು ಮಾನ್ಯ ದಿಢೀರ್ನೆ ಯಾವ ತಪ್ಪ ಅಭಿಪ್ರಾಯದಿಂದ ಮಾನ್ಯ ಎಸ್ ಪಾಟೀಲ್ ಹೇಳಿದ್ರು ಗೊತ್ತಿಲ್ಲ. ಅವರು ಒಂದು ರಾಜ್ಯದ ಒಂದು ಹಿಂದಿನ ಆಡಳಿತ ಪಕ್ಷದ ಮಾಡಿ ಅದರ ಒಂದು ವಿಭಾಗದ ಅಧ್ಯಕ್ಷರಾಗಿ ಕೆಲಸ ಮಾಡಕತ್ತಾರ. ಯಾಕೆ ಹಿಂಗೆ ಹೇಳಿದ್ರು ಗೊತ್ತಿಲ್ಲ, ನನಗೆ ಭಾಳ ಕೆಟ್ಟ ಅನಿಸಿ ಈ ಮಾತು ಹೇಳಕತ್ತೀನಿ. ಏನಂದ್ರೆ, ನಾಡಗೌಡ ಸಾಹೇಬರು ರಾಜಕಾರಣಕ್ಕೆ ಬಂದಿದ್ದು ತಾವಾಗೇ ಬಂದಿಲ್ಲ. ಆವತ್ತು ದೇಶಮುಖರಂತ ಬಲಾಢ್ಯ ಶಕ್ತಿಯನ್ನ ಯಾರಾದರೂ Congress ನವರು ಧ್ವಜ ಹಿಡಿದು ಇದನ್ನು ಮಾಡಬೇಕು, ಎದುರಿಸಬೇಕು ಅಂತಕ್ಕಂಥ ಒಂದು ವಿಚಾರ ಇದ್ದಾಗ ಅವರ ಮನೆಗೆ ಅವತ್ತಿನ Congress ನಾಯಕರು, ರಾಜ್ಯದ ವೀರೇಂದ್ರ ಪಾಟೀಲರು, ಸನ್ಮಾನ್ಯ ಎಂ ಬಿ ಪಾಟೀಲ್ರ ಅಪ್ಪ ಅವರು, ಮುಡದಿನ್ನಿಯವರು, ಮನಗುಳಿಗವರು ಎಲ್ಲರೂ ಕೂಡಿ ಅವರನ್ನು ಇಲ್ಲ, Congress ನ್ನ ಈ ನಾಡಿನಲ್ಲಿ ಬೆಳೆಸಬೇಕು, ಸಮಾಜದಲ್ಲಿ ಬಡವರ ಒಂದು ವಿಚಾರಗಳು ಇಲ್ಲಿ ಬರಬೇಕು ಅಂತಂದಾಗ ಅವರು ಸ್ವತಃ ತಮ್ಮ ದೊಡ್ಡಪ್ಪನನ್ನು ಬಿಟ್ಟು ರಾಜಕಾರಣಕ್ಕೆ ಬಂದರು. ನಾ ಈ ಈ ಮಾತು ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಅವ್ರ ಬಗ್ಗೆ ಏಕವಚನದಿಂದ ಮಾತಾಡೋದಾಗಲಿ, ಅವರು ಪೊಲೀಸರಿಗೆ ಬೆದರಿಸೋದಾಗಲಿ, ಅಥವಾ ಪೊಲೀಸರು ಕರ್ಕೊಂಡೇ ಐದು ವರ್ಷ ಅಡ್ಡಾಡೋದು ಅಂತ ವಿಚಾರ ಎ ಎಸ್ ಪಾಟೀಲರು ತಿಳ್ಕೊಳ್ಬೇಕು. ಅವರ ಮೂವತ್ತು ವರ್ಷದ ರಾಜಕಾರಣದಲ್ಲಿ ಸನ್ಮಾನ್ಯ ಸಿ ಎಸ್ ನಾಡಗೌಡ ಸಾಹೇಬರ ಹಿಂದೆ ಏನಾದರೂ ಪೊಲೀಸರು ಅಡ್ಡಾಡಿದ್ರ, ಅಥವಾ ಸಿ ಪಿ ಐ ಅವ್ರ ಮನೆ ಮುಂದೆ ಆ ಪ್ಯೂನ್ಗತೆ ನಿಂತ ದುಃಖ ಅನ್ಸುತ್ತೆ ನನಗೆ, ಕೆಟ್ಟ ಅನ್ಸೋದಿಲ್ಲ, ದುಃಖ ಅನ್ಸುತ್ತೆ. ಒಬ್ಬ ಸಿ ಪಿ ಐ ಅಂತಂದ್ರೆ ಅವ is my good friend, ಆದ್ರೆ ಅವ್ನ ಹೆಂಗೆ ಬಳಸ್ಕೊಂಡು ಅಂದ್ರೆ ಒಬ್ಬ ಪ್ಯೂನ್ಕಿಂತ ಅಚಿಕ್ ಅವ್ರು ನಿಂತ ನಿಂತಾಗ ಐದು ವರ್ಷ. ಆದ್ರೆ ಕೊನೆಗೂ ಅವರು ಕೂಡ ನನಗೆ ಹೇಳೋದ್ರು ವಿಜಯಕರ್ ಅದು ಅನಿವಾರ್ಯತೆ ಅಂತ ಹೇಳಿ. ಅಂಥ ಅನಿವಾರ್ಯತೆಯನ್ನ ಎಂದಾದರೂ ನಾಡಗೌಡ ಸಾಹೇಬರು ಈ ಮೂವತ್ತು ವರ್ಷದ ತಮ್ಮ ರಾಜಕಾರಣದ ಅವಧಿಯಲ್ಲಿ ಮಾಡಿದ್ದಾರೆ ಏನು, ಅದನ್ನು ತಾವು ತಿಳ್ಕೊಂಡು ತಿಳ್ಕೊಂಡು ಮುಂದೆ ಹೇಳಿ. ಒಂದು ಕಡೆ ಅವ್ರು ಏನು ಹೇಳ್ಯಾರ ಅಂತಂದ್ರ, ಇಲ್ಲ ಅವರು ಅಷ್ಟು ಮನೆ ಅದಾವ ಇಷ್ಟು ಮನೆ ಅದಾವ ಅಂತ ಹೇಳ್ಯಾರ. ದೇ ನಾಡಗೌಡರು ರಾಜಕಾರಣಕ್ಕೆ ಬರುವ ಹೊತ್ತಾಗ ಸುಮಾರು ಹದಿಮೂರು ಸಾವಿರ ಎಕರೆ ಜಮೀನ್ದಾರ ಮಗ ಅವರು.
ನೀವು ರಾಜಕಾರಣಕ್ಕೆ ಬರುವ ಹೊತ್ತಾಗ ಎಷ್ಟು ಜಮೀನು ನೀವು ಹೊಂದಿದ್ರಿ, ಅದು ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ. ಆದರೆ ದುಡ್ಡನ್ನೇ ಮಾಡಬೇಕು ಅಂತೇಳಿ ರಾಜಕಾರಣಕ್ಕೆ ಬಂದವರು ನಾಡಗೌಡರು ಅಲ್ಲ. ಅದನ್ನು ದಯವಿಟ್ಟು ತಾವುಗಳು ಮನವರಿಕೆ ಮಾಡಿ, ಅವ್ರಿಗೆ ಗೊತ್ತೈತಿ, ಆದ್ರೆ ಮನವರಿಕೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ರಾಜ್ಯದ ರಾಜಕಾರಣದಲ್ಲಿ ಅತ್ಯಂತ ನಿಷ್ಠಾವಂತ ಮತ್ತು ಪ್ರಾಮಾಣಿಕ ಮತ್ತು ಧಾರ್ಮಿಕ ನಿಷ್ಠೆಯನ್ನು ಇಟ್ಕೊಂಡಂತ ಮನುಷ್ಯ ಯಾರಾದರೂ ಇದ್ದರೆ ಅದು ಸಿ ಎಸ್ ನಾಡಗೌಡರು ಅಂತೇಳಿ ರಾಜ್ಯದಾಗೂ ಅಂತಾರ, ತಾಲೂಕಿನಾಗೂ ಅಂತಾರ. ಜನ ಕೆಲಸದಕ್ಕಿಂತ ಅವರ ನಡತೆಯನ್ನ ನೋಡಿ ನಮಗೆ ಆಶೀರ್ವಾದ ಮಾಡಿದ್ದೈತಿ. ಆದರೆ ದುರ್ದೈವ ಇವತ್ತು ಮಾನ್ಯ ಮಾಜಿ ಶಾಸಕರು ಈ ರೀತಿ ಹೇಳುತ್ತ ಹೇಳುವುದಾಗಲಿ, ವಾತಾವರಣವನ್ನು ಹದಗೆಡಿಸುವುದಾಗಲಿ ಆಗಬಾರದು, ನಮ್ಮ ತಾಲೂಕಿನಲ್ಲಿ ಆ ರೀತಿ ನಡೀಬಾರದು ಅನ್ನೋದೇ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನು ನಾನು ಎಸ್ ಪಾಟೀಲ್ರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ಅಭಿವೃದ್ಧಿಯ ವಿಚಾರದಲ್ಲಿ ತಾವು ಹೇಳುವುದಾದ್ರೆ ಹೇಳಿ, ಆದ್ರೆ ಬರೇ ಸುಳ್ಳ ಹೇಳುವುದಾದ್ರೆ ಅದರಿಂದ ಯಾವ ಫಲನೂ ಇಲ್ಲ. ಈಗಾಗಲೇ ಜನ ನಿಮ್ಮ ಸುಳ್ಳನ್ನು ಧಿಕ್ಕರಿಸಿ ನಿಮ್ಮನ್ನು ಸೋಲಿಸ್ಯಾರ. ದವಾಖಾನೆ ಕಟ್ಟಿಸ್ತೀನಿ ಅಂದ್ರೆ ಕಟ್ಟಿಸಲಿಲ್ಲ, ಫ್ಯಾಕ್ಟ್ರಿ ಮಾಡ್ತೇನೆ ಅಂದ್ರೆ ಮಾಡಲಿಲ್ಲ, ಆ ಉದ್ಯೋಗ ತರ್ತೀನಿ ಅಂದ್ರೆ ತರಲಿಲ್ಲ, ಆ ಏನ್ ಅದೇ ಮತ್ತೊಂದೇನೋ ಗಾರ್ಮೆಂಟ್ ಹಾಕ್ತೀನಿ ಅಂದ್ರೆ ಅದನ್ನ ಯಾವ ಹಾಕೇ ಇಲ್ಲ. ಆ ಮತ್ತು ಪೊಲೀಸರಿಗೆ ಮಾತಾಡ್ತೀರಿ, ಏ ನೀನು ನೋಡ್ಕೊಂತೀನಿ, ತಹಸೀಲ್ದಾರ್ ನೀನು ನೋಡ್ಕೊಂತೀನಿ. ಒಬ್ಬ ಶಾಸಕನಾಗಿ ಈ ರೀತಿ ಮಾತಾಡೋದು ಇದು ನಿಮ್ಮ ಸಂಸ್ಕೃತಿಗೆ ಸರಿಯೇ? ನೀವು ಕೂಡ ಒಬ್ಬ ಉನ್ನತ ಶಿಕ್ಷಣವನ್ನು ಪಡೆದಂಥವ್ರು ಅದಿರಿ. ದಯಮಾಡಿ ನಾನು ವಿನಂತಿಸಿ ಮಾಡಿಕೊಳ್ತೇನೆ, ದಿವಂಗತ ದೇಶಮುಖ್ರಂಥವ್ರು, ನಾಡಗೌಡರಂಥವ್ರು, ದೇಶಮುಖ್ ಬಾಯಿ ಅಂತವರು, ತಾವು ಕೂಡ ಅನೇಕ ಸುಸಂಸ್ಕೃತ ವಿಚಾರದಲ್ಲಿ ಇದ್ದಂಥವ್ರು ಅಂತ ನನ್ನ ಭಾವನೆ. ತಮ್ಮ ಬಾಯಿಯಿಂದ ಈ ರೀತಿ ಮಾತುಗಳು ಬರಬಾರದು. ಇನ್ನೊಬ್ಬರ ವೈಯಕ್ತಿಕ ನಿಂದನೆ ಮಾಡೋದ್ರಿಂದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿಮಗೆ ಜನ ಬೆಂಬಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನಮ್ಮ ತಪ್ಪುಗಳನ್ನು ಎತ್ತಿ ತೋರಿಸುವುದಾದ್ರೆ ಬಹಳ ಸ್ವಾಗತದಿಂದ ನಾನು Congress ಪಾರ್ಟಿಯಿಂದ ಅದನ್ನು ಸ್ವಾಗತ ಮಾಡ್ತೇನೆ. ಅಭಿವೃದ್ಧಿಯ ವಿಚಾರದಲ್ಲಿ ಆಗಲಿ, ಅನೇಕ ಆಡಳಿತದ ವಿಚಾರದಲ್ಲಿ ನಾವೇನಾದರೂ ತಹಸೀಲ್ದಾರ್ ನಮ್ಮ ಮನೆಗೆ ಬಾ, ನಾಡಗೌಡರು ನಮ್ಮ ಮನೆಗೆ ಬಾ ಅಂತ ಹೇಳಿದ ಉದಾಹರಣೆ ಇದ್ರ ಅವತ್ತೇ ನಾವು ರಾಜಕಾರಣ ಮನೆ ಬಿಟ್ಟು ಹೋಗ್ತೀವಿ. ತಹಸೀಲ್ದಾರು ಅಧಿಕಾರಿಗಳು ನಿಮ್ಮ ಮನೆ ಮುಂದೆ ಐದು ವರ್ಷ ನಿಮ್ಮ ಮನೆ ಬಿಟ್ಟು ಬರಲೇ ಇಲ್ಲ ಯಾವ ಆಫೀಸ್ಗಳು. ಅದನ್ನ ನಾವು ಯಾರು ಹೇಳಿಲ್ಲ, ಹೇಳುವ ಅವಶ್ಯಕತೆ ಇಲ್ಲ. ಜನ ನೋಡಿ ನಮಗೆ ಆಶೀರ್ವಾದ ಮಾಡ್ಯಾರ. ಅದಕ್ಕೆ ವಾತಾವರಣವನ್ನ ಹದಗೆಡಿಸುವುದಾಗಲಿ, ಅತ್ಯಂತ ಧಾರ್ಮಿಕ ಮನೋಭಾವನೆಯ ನಾಡಗೌಡರ ಮಾನಸಿಕ ಘಾಸ ಆಗ್ತಕ್ಕಂಥ ಅನೇಕ ಜನ ಅವರಿಂದ ಆಶೀರ್ವಾದ ಪಡೆದು ಏನೇನೋ ಆದವರು ಅದಾರ. ಆದ್ರೆ ದುರ್ದೈವ ಅದನ್ನ ಮಾಡ್ತಾರೆ.
ಈಗ ನಾವು ಎಲ್ಲ ಇವರು ಹುಡ್ಕೋದಾಗ ಎರಡು ಮನೆ ಮಾಡ್ಯಾರ, ಹುಡ್ಕೋದಾಗ ಎರಡು ಮನೆ ಅವ್ರು ಮಾಡಿಲ್ಲ. ಆವತ್ತಿನ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರದಲ್ಲಿ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತು. ಏನು ಅಂದ್ರೆ ಹುಡ್ಕೋದಾಗ ಯಾರೂ ತಗೊಂಡಿದ್ದಿಲ್ರಿ. ಮಾಧ್ಯಮದ ಮಿತ್ರರಲ್ಲಿ ನಾನು ಅರಿಕೆ ಮಾಡ್ಕೊಳ್ತೇನೆ, ಆ ಹುಡ್ಕೋದ ಪ್ಲಾಟ್ಗಳನ್ನು ಯಾರೂ ತಗೊಂಡಿದ್ದಿಲ್ಲ, ಅಭಿವೃದ್ಧಿನೇ ಆಗಿದ್ದಿಲ್ಲ. ಅವಾಗ ಸರ್ಕಾರ ಏನ್ ಮಾಡ್ತು, ಯಾರು ಮೂರಕ್ಕಿಂತ ಹೆಚ್ಚು ತಗೊಳ್ತೀರಿ ಅವ್ರಿಗೆ ನಾವು ರಿಬೇಟ್ ಕೊಡ್ತೇವೆ, ಕನ್ಸೆಷನ್ ಕೊಡ್ತೇವೆ, ತಗೊಳ್ರಿ ಅದು. ಇಲ್ಲೇ ಒಬ್ಬರು ಸೇಠಿಯವರು ಆರು ತಗೊಂಡ್ರು, ಮತ್ತೊಬ್ಬರು ವ್ಯಾಪಾರಸ್ಥರು ಐದು ತಗೊಂಡ್ರು, ಅದ್ರಾಗ ನಾಡಗೌಡರು ಯಾರು ಹೆಚ್ಚಿಗೆ ತಗೊಂಡಿರ್ಬೋದು. ಆದರೆ ಅವರು ಅವರು ಮೂರು ವಾಡೆ ಇವತ್ತು ನೋಡಿದ್ರು ಬಂದಿನ ವಾಡೆ ಮುಗ್ದಂತಾನೆ ನೀವೇ ಹೇಳ್ರಿ, ನಾಲ್ಕು ವಾರದ ವಾಡೆ ಮುಗ್ದಂತಾನೆ ನೀವೇ ಹೇಳ್ರಿ, ನಿಮ್ಮ ವಾಡೆಗಳು ಏನಾಗ್ಯಾವ ಅದನ್ನೇ ನೀವೇ ಹೇಳ್ರಿ. ಅದಕ್ಕೆ ನಾನು ನಾಡಗೌಡರ ಪರ ಅಥವಾ ವಿರೋಧ ಅಲ್ಲ, ಅವರ ಚಾರಿತ್ರಿಕ ವಿಚಾರದಲ್ಲಿ ನಾವು ಯಾರೂ ಪ್ರಶ್ನೆ ಮಾಡ್ತಕ್ಕಂಥ ವಿಷಯ ಇವತ್ತಿನ ರಾಜಕಾರಣದಲ್ಲಿ ಅಂಥವ್ರು ಸಿಗುವುದೇ ಇಲ್ಲ. ಅದಕ್ಕಾಗಿ ನಾನು ಮಾನ್ಯ ಎಸ್ ಪಾಟೀಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ, ದಯಮಾಡಿ ಅಭಿವೃದ್ಧಿಯ ಪರ ವಿಚಾರಗಳನ್ನು ತಾವು ಹೇಳುವುದಾದರೆ ಬಹಳ ಸ್ವಾಗತದಿಂದ ನಾಡಗೌಡ ಸಾಹೇಬರಾಗಲಿ, ನಮ್ಮ ಪಕ್ಷದ ಅಧ್ಯಕ್ಷರಾಗಲಿ, ಹಿರಿಯರಾಗಲಿ ನಾವು ಸ್ವಾಗತ ಮಾಡ್ತೇವೆ. ವಾತಾವರಣವನ್ನು ಅದೇನು ಕ್ಷುದ್ರ ಅಂತ ಏನಂತೀರಿ, ಆ ಪದ ಬಳಸಲಿಕ್ಕೆ ನನಗೆ ಬರ್ತಾ ಇಲ್ಲ, ಅಂತಹದ್ದು ಮಾಡೋದು ಬೇಡ. ಅಭಿವೃದ್ಧಿ ಅಂತಂದ್ರೆ ಬರೇ ಸಿ ಸಿ ರೋಡ್ ಅಲ್ಲ, ನೀವೇನು ಹೇಳ್ತಿರೋ ಗೊತ್ತಿಲ್ಲ. ಅಭಿವೃದ್ಧಿ ಅಂದ್ರೆ ನೀವೊಂದು ಹೊಸ ಸಾಲಿ ಕಟ್ಸಿದ್ರಿ ಹೇಳ್ರಿ, ಹೊಸ ಕೆರೆ ಕಟ್ಸಿದ್ರಿ ಹೇಳ್ರಿ, ಹೊಸದೇನಾದ್ರೂ ಒಂದು ದವಾಖಾನೆ ತಂದಿದ್ರಿ ಹೇಳ್ರಿ. ಆದ್ರ ಹೊಸದನ್ನ ತಂದೀನಿ ಅಂತ ಇವತ್ತು ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು. ಸುಮಾರು ಮೂರ್ನೂರ ಐವತ್ತು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಇವತ್ತು ಬರ್ತಾ ಇದೆ. ಇನ್ನು ಮಾನ್ಯ ಅಧ್ಯಕ್ಷರು ಹೇಳಿದ ಹಾಗೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಹೇಳ, ಅವರು ಮಾನ್ಯ ನಾಡಗೌಡ ಸಾಹೇಬರು ಒಂದು ಮಾತನ್ನು ಹೇಳಿದ್ರು, ಏನು ಅಂದ್ರೆ ನಮ್ಮ ರೊಕ್ಕನೇ ಇಲ್ಲ, ರೊಕ್ಕ ಬರ್ತಾ ಇಲ್ಲ ಅಂತ. ಆ ದೃಷ್ಟಿಯಲ್ಲಿ ಅವ್ರು ಏನ್ ಹೇಳ್ಯಾರ ಅಂತಂದ್ರೆ, ಗ್ಯಾರಂಟಿ ವಿಚಾರದಲ್ಲಿ ಒಂದು ತಿಂಗಳಿಗೆ ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಜನಸಾಮಾನ್ಯರ ಮನೆಗಳಿಗೆ ಹರಿಸ್ತಕ್ಕಂಥ ಈ ವ್ಯವಸ್ಥೆಯಲ್ಲಿ ಅಭಿವೃದ್ಧಿಗೆ ಕುಂಠಿತ ಆಗಿದೆ. ನನ್ನ ನಿರೀಕ್ಷೆ ಮಟ್ಟಕ್ಕೆ ನನ್ನ ತಾಲೂಕಿನಲ್ಲಿ ಜನ ಜನರಿಗೆ ಇನ್ನೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ವಿನ ರೊಕ್ಕ ಬಂದೇ ಇಲ್ಲ ಅಂತ ಹೇಳಿ ನಾಡಗೌಡ ಸಾಹೇಬರು ಹೇಳಿ. ಅದಕ್ಕಾಗಿ ನಾನು ಪಕ್ಷದ ಪರವಾಗಿ ಮತ್ತು ರಾಜಕೀಯ ವಿಚಾರಗಳ ಪರವಾಗಿಯೂ ಕೂಡ ಮಾನ್ಯ ಎಸ್ ಪಾಟೀಲ್ ನಾನು ವಿನಂತಿಸಿಕೊಳ್ತೇನೆ. ನಿಮ್ಮ ಅಭಿವೃದ್ಧಿಯ ಚಿಂತನೆ ನಾವು ಸ್ವಾಗತ ಮಾಡ್ತೇವೆ. ಆದರೆ ಮಾನ್ಯ ನಾಡಗೌಡ ಸಾಹೇಬರ ಬಗ್ಗೆ ಏಕವಚನದಲ್ಲೇ ಆಗಲಿ ಅವರ ಚಾರಿತ್ರಿಕ ವಿಷಯದಲ್ಲಾಗಲಿ ಪ್ರಸ್ತಾಪ ಮಾಡುವುದು ಅತ್ಯಂತ ಖಂಡನಾರ್ಹವಾದಂಥದ್ದು ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ.
ಈ ತಾಲೂಕು ನಾಡಗೌಡರಿಗೆ ಬಂದು ಇಪ್ಪತ್ತು ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ I B ಸುಧಾರಣೆ ಆದವು. ಮತ್ತು ಆಮೇಲೆ ಎಲ್ಲ ರೋಡ್ಗಳು ಸಿದ್ದರಾಮಯ್ಯ ಸರ್ಕಾರದಾಗ ಹದಿಮೂರು ಹದಿನಾಲ್ಕರಾಗ ಎಲ್ಲ ರೋಡ್ಗಳು ಸುಧಾರಣೆ ಆದವು. ಮತ್ತು ಅದೊಂದು ಕಾಲೇಜುಗಳು ಆಗ್ಬೇಕಾದ್ರೆ ನಾಡಗೌಡರು ಇಲ್ಲದ ಎಲ್ಲಿ ಆದವು ಇವು?
ಮಾನ್ಯವರೆಲ್ಲ ನಾಡಗೌಡರೆಲ್ಲ ಇಲ್ಲಿ ಕಾಲೇಜ್ ಆದವು, ಹೈಸ್ಕೂಲ್ ಆದವು, ಇವೆಲ್ಲ ಯಾರಿಂದ ಆದವು ಅಂತ. ಇವತ್ತು ಅವರು ಬಂದರು, ಒಂದು ರೋಡ್ ಮಾಡಿದರು, ತಾವು ದೊಡ್ಡವರಾಗ್ಯಾರ, ಈ ಕಿಚಾಟಿ ಮಾಡಬಾರ್ದು, ದೊಡ್ಡವರಾಗೇ ದೊಡ್ಡವರಾಗಿ ಉಳಿಬೇಕು, ಅವ್ರು ತಿಳ್ಕೋಬೇಕು. ಯಾಕಂದ್ರೆ ಬಿ ಜೆ ಪಿ ಸರ್ಕಾರ ಯಾಕೆ ಕೆಲಸ ಮಾಡೈತಿ? ಐದು ವರ್ಷ ಜನತಾ ಮನೆ ಅಂತೂ ಯಾರಿಗೂ ತೋರಿಸ್ಲಿಲ್ಲ. ಐದು ವರ್ಷ ಯಾರ್ಯಾರು ಕೊಟ್ಟಾರ, ಅವ್ರಿಗೆ ಏನೂ ಕೊಡಲಿಲ್ಲ. ಹೋಗು ಮುಂದೆ ಏನೇನೋ ಸುಮ್ಮ ಸುಮ್ಮನೆ ಒಂದು ಐವತ್ತು ಮನೆ ತಂದೆ ಅಂತೇಳಿ ಪಂಚಾಯತ್ಗೆ ಹೇಳಿ ದುಡ್ಡೆಲ್ಲ ಪಡ್ಡೆಲ್ಲ ಹೋಗ್ಬಿಟ್ರು. ಅದೇ ರೀತಿ ರೋಡನ್ನು ಹಂಗೆ ಮಾಡಿದ್ದಾರೆ ಅವರು. ದುಡ್ಡು ತೊಗೊಂಡು ಹೋಗಿ ಎಲ್ಲ ಕಾಂಟ್ರಾಕ್ಟ್ರು ಹಾಳು ಮಾಡಿದರು. ಈಗಿದ್ದಂಥ ಸರ್ಕಾರಕ್ಕೂ ಪೆಟ್ಟು ಬೀಳುವಂಥ ಕೆಲಸ ಮಾಡಿದರು. ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಸ್ಕೊಂಡು ಮಿನಿಸ್ಟ್ರು ಎಮ್ ಎಲ್ ಎ ತೊಗೊಂಡು ಹೋಗ್ಬಿಟ್ರು. ಈ ಮುಂದೆ ಪರಿಸ್ಥಿತಿ ಎಲ್ಲಿಗೆ ಬಂದಂತಂದ್ರೆ, ಕಾಂಟ್ರಾಕ್ಟರ್ ಸಾಯಿ ಪರಿಸ್ಥಿತಿ ಎದಕ್ಕೆ ಬಂದಂತಂದ್ರೆ ಇವ್ರ ಸಂಬಂಧಗಳು ಬಂದೈತಿ, ಮತ್ತೆ ಯಾರ ಸಂಬಂಧ ಅಲ್ಲ. ನಮ್ಮ ಕಣ್ಣಿಗೆ ಅದೊಂದು ಮಾತು ಹೇಳಿದ್ವಿ ನಾವು, ಅವ್ರು ದುಡ್ಡು ತೊಗೊಂಡು ಹೋದದ್ದು. ಬಜೆಟ್ನಾಗ ಇಡಬೇಕು, ಕೆಲಸ ಕೊಡಬೇಕು. ಬಜೆಟ್ನಾಗಿಂದ ಕೆಲಸ ಯಾಕೆ ಕೊಟ್ಟರು ಇವರು ಅವ್ರ ಸರ್ಕಾರದಾಗ? ಇಂಥವೆಲ್ಲ ಲೋಪದೋಷ ಅವರಲ್ಲೇ ರಗ ಎಲ್ಲ ಮುಡಿಗೆ ಹೋಗ್ಯಾವ. ಅದನ್ನು ನಮ್ಮ ಶಾಸಕರು ಅದರ ಬಗ್ಗೆ ವಿಚಾರ ಮಾಡಿಲ್ಲ. ಆದ್ರೆ ಇವರು ಕೀಳ್ಮಟ್ಟ ರಾಜಕಾರಣ ಮಾಡಬಾರ್ದು, ಸುಮ್ಮ ತಾವು ದೊಡ್ಡವರಾಗ್ಯಾರ, ದೊಡ್ಡ ಲೆವೆಲ್ದಾಗಿದ್ದು ಸುಮ್ಮ ಈ ತಾಲೂಕಿನ ಹೆಸರು ಹಾಳು ಮಾಡಬಾರ್ದು ಅಂತೇಳಿ ನಾವು ಇಷ್ಟೇ ದೊಡ್ಡವರು ಅಂತೇಳಿ ಕೇಳ್ಕೊಂಡು.
ಅಧ್ಯಕ್ಷ, ಇನ್ನೊಂದ್ಸರಿ ಸ್ಪಷ್ಟೀಕರಣ ಕೊಟ್ಬಿಡ್ರಿ. ಅವ್ರೇನು ಸೈಟ್ ಬಗ್ಗೆ ಹೇಳೋದಿಲ್ಲ. ಹೌಸಿಂಗ್ ಬೋರ್ಡ್ ಒಳಗಡೆ ಬೆಂಗಳೂರು ಮತ್ತು ಬಿಜಾಪುರದ ಇಲ್ಲ, ಇವ್ರು ಒಂದ್ಸಲ ಒಂದ್ಸಲ ಅದ್ರ ಬಗ್ಗೆ ಸ್ಪಷ್ಟೀಕರಣ.
ಹೇಳಿದಾಗ ಯಾರೂ ತಗೊಳಕ್ ಮುಂದೆ ಬರಲಿಲ್ಲ.
ದಾಖಲೆ
ಅಲ್ಲ, ದಾಖಲೆ
ಅದನ್ನ ತರಿಸ್ತೀವಿ.
ಇಲ್ಲ ಇಲ್ಲ, ಆ ಆರೋಪಕ್ಕ ನೀವು ಅದನ್ನ ಕೊಟ್ರಂತ ಬಿ ಡಿ ಎ ಸೈಟ್ ತೊಗೊಂಡ್ರೆ ಹೇಳ್ಯಾರ, ಬಿಜಾಪುರ ತೊಗೊಂಡಿದ್ದಾರೆ, Muddebihal ತೊಗೊಂಡಿದ್ದಾರೆ.
ಅದು ದಾಖಲೆ ಇದ್ರೆ ಕೊಡ್ರಿ, ಇಲ್ಲ ಸುಮ್ಮನೆ
ಆ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡ್ರಿ. ನೀವು ಅಭಿವೃದ್ಧಿ ಬಗ್ಗೆ ಹೇಳಿದ್ರಿ ಮುನ್ನೂರ ಐದು ಕೋಟಿ ಮಠ ಈ ಒಂದು
ವ್ಯವಹಾರ ಮಾಡಿದ್ರೆ ಹೇಳ್ಬೇಕಲ್ಲ. ಒಬ್ಬ ಶಾಸಕ ಒಂದೇ ಮನೆ ತಗೋಬೇಕಂತ ರೂಲ್ಸ್ ಐತ್ರಿ.
ಐತಲ್ಲ, ಅವ ಅವಾಗ ಅದು ಏನು Muddebihal ಹೋದಾಗ ಐದು ನಾಲ್ಕು ಮನೆ ತೊಗೊಂಡವ್ರಿಗೆ ಆಫರ್ ಇಟ್ಟಿದ್ರು.
ಹಾ, ಅದಕ್ಕೆ ನೀವು ಹತ್ತು ತಗೊಂಡಿರ ಅಂತ ಆರೋಪ ಮಾಡ್ತಾರ ಅವ್ರು.
ಅವಾಗ ಡಾಕ್ಯುಮೆಂಟ್ಸ್ ತರಿಸ್ತೀವಿ, ಅದನ್ನು ಅದನ್ನು ತರಿಸ್ತೀವಿ.
ನೋಡ್ರಿ ಎಲ್ಲೈತಿ.
ಅದ್ರದ್ದು ಇನ್ನೂ ಡಾಕ್ಯುಮೆಂಟ್ ನಮ್ಗೆ ಸಿಕ್ಕಿಲ್ಲ. ಅವೆಲ್ಲ ಪೇಪರ್ ಕಟ್ಟಿಂಗ್ ಅವು
ಅಲ್ಲ, ಸರ್ಕಾರ ಮಂದಿ ಮ್ಯಾಗ ಪೊಲೀಸರು ಅನವಶ್ಯಕ ತೊಂದರೆ ಕೊಟ್ಟಿರಿ ಅನ್ನೋದು ಆ ಜ- ಜನ ನೋಡ್ಯಾರ. ಪುಡಾರಿ ನಾಡಗೌಡರು ಇನ್ನು ಇರೋ ಯಾವ ಪುಡಾರಿ ನಾಡಗೌಡರ ಪುಡಾರಿ ಇಲ್ಲ, ನಾಡಗೌಡರ ಶರಣರು.
ಅಲ್ಲ, ಚುನಾವಣೆ ಒಳಗೆ ಪುಡಾರಿ ಯಾರು ಅಂತ ಗೊತ್ತಾಗಿರ್ತೈತೆ.
ಪುಡಾರಿ ಅನ್ನುವಂಥ ಪದ ದಯಮಾಡಿ ಹಿಂದಕ್ಕೆ ತಗೋಬೇಕು ಅವರು.
ಪುಡಾರಿ ಅಂದ್ರೆ
ಯಾಕಂದ್ರೆ ಅದು ನಾಡಗೌಡರಿಗೆ ಒಪ್ಪುವಂತ ಮಾತು ಅಲ್ಲ, ಅವ್ರ ಇತಿಹಾಸದಾಗ ಅವ್ರು ಮಾಡಿಲ್ಲ. ಹಂಗಾದ್ರೂ ಅವ್ರು ಯಾರು ಅವ್ರು ಯಾರ್ದಾರ ಹೆಸರು ಹೇಳಿ ನಾವ್ ಯಾರ ಮಾಡಿದ್ದೇವೆ ಅಂದ್ರೆ ಅದನ್ನ ಬಹಿರಂಗವಾಗಿ ಕ್ಷಮೆ ಕೇಳ್ತೇವೆ. ಆ ಯಾಕಂದ್ರೆ ನಾಡಗೌಡರು ಅಂತ ಪೊಲೀಸ್ ಸ್ಟೇಷನ್ ರಾಜಕಾರಣ ಆಗಲಿ, ರಿವೆಂಜಿಂಗ್ ರಾಜಕಾರಣ ಆಗಲಿ ಎಂದೂ ಮಾಡಿಲ್ಲ, ಇವತ್ತಿಗೂ ಅವ್ರು ಮಾಡೋದೇ. ನೀವು ಯಾರು ಪುಡಾರಿ ಆಡಳಿತ ಮಾಡಕ್ ಹತ್ತಿಲ್ಲ.
ನಾಡೋರು.
ಅವರು ಮೂವತ್ತು ವರ್ಷ ರಾಜಕಾರಣ ಮಾಡ್ಯಾರ, ಅಧಿಕಾರ ಮಾಡ್ಯಾರ, ಮಂತ್ರಿ ಆಗ್ಯಾರ, ಡೆಲ್ಲಿ ಪ್ರತಿನಿಧಿ ಎಲ್ಲ ಆಗ್ಯಾರ. ಈಗ ಹೊಸದೇನ್ ಮಾಡಕ್ ಹತ್ತಿಲ್ಲ ಅವರು. ಅವರ ಮೊದಲಿನ ಆಡಳಿತ ಪದ್ಧತಿನೇ ಮುಂದುವರೆದ, ಅದು ಹಂಗೆ ಇರ್ತದೆ.
ಇಲ್ಲಿ ಯಾರು ಏಜೆಂಟ್ ಕಾರ್ಯಕರ್ತರ?
ಏಜೆಂಟ್ರಿ ಇಲ್ಲ. ಅದೇ ಹಂಗೇನ್ರೆ ತಿಳ್ಕೊಂಡಿದ್ರೆ that is wrong.
ಅಲ್ಲ, ಅದೇ ಹೇಳಕತ್ತಿ, ಬೆಂಗಳೂರಿನಾಗ ಏಜೆಂಟ್, ಬೆಂಗಳೂರಿನಾಗ ಏಜೆಂಟ್ ಕೂತಾರ.
ಏಜೆಂಟ್ರಿ ಯಾರಿಲ್ಲ. ನಾವೇನು ಉಸುರು ಮಾರಾಕ ಉಸುರು ಮಾರಾಕ ಒಬ್ಬ ನೌಕರಸ್ಥನ ಇಟ್ಟಿದ್ದಿಲ್ಲ,
ಬೆಂಗಳೂರಿನಾಗ ಬೆಂಗಳೂರಿನಲ್ಲಿ ಏಜೆಂಟ್
ಕೇಳಿ ಪೂರ್ತಿ
ತಿಳ್ಕೊಳ್ರಿ ನೀವು.
ನಿಲ್ಲಿಸ್ಯಾರ, ಇಲ್ಲಿ ಅದಾರ ಅಂತ ಹೇಳ್ತಾರ. ಅದಕ್ಕೆ ಕೇಳ್ತಾರೆ.
ಕೇಳಿ ಕೇಳಿ ಕೇಳ್ರಿ
ಏನ್ ಹೇಳ್ತಾರೆ?
ಏನ್ರಿ?
ಬೆಂಗಳೂರಿನಲ್ಲಿ ಏಜೆಂಟ್ ಅದಾರ, ಮುದ್ದಾಳಲ್ಲಿ ಏಜೆಂಟ್ ಅದಾರ ಅಂತ ಹೇಳಾಕತ್ತಾರ ಅವ್ರು. ನಾವು ರಾಯಕಟ್ಟಿನ ಜಾಗದಲ್ಲಿ
ಅವ್ರಿಗೆ ಗೊತ್ತದ, ಊರವ್ರಿಗೆ ಗೊತ್ತದ.
K B G N L K B G N
ಅಂತ ಹೇಳಾಕತ್ತೀವಿ.
ಆ ರೀತಿ ನಮ್ಮಲ್ಲಿ ಯಾರು ಇಲ್ಲ.
sir, K B G N L
ಅದು ಯಾಕಂದ್ರೆ ಅವ್ರಿಗೆ ಮಾಡಿ ರೂಢಿ ಅದ, ಅದಕ್ಕೆ ಅವ್ರು ಹೇಳ್ತಾರೆ.
ಹಾ,
sir, K B G N L ಒಳಗ ಏಜೆಂಟ್ ಇಟ್ಕೊಂಡು ಅಲ್ಲಿ ದಲಾಲಿ ಮಾಡ್ತಾರಂತ, ವ್ಯವಹಾರ
ವ್ಯವಹಾರ ಮಾಡ್ತೀರಿ.
ಅದೇ ರೀ, ಅವ್ರಿಗೆ ಎಲ್ಲ ಇಟ್ಕೊಂಡು ರೂಢಿ ಅದ.
ಮಾಡ್ತಾರಂತ. ಹಾ.
ಶಾಸಕ ಎಸ್ ಪಾಟೀಲ್ ಅವರಿಗೆ ಇಂಥ ಏಜೆಂಟ್ ಇಟ್ಕೊಂಡು ಅವ್ರಿಗೆ ರೂಢಿ ಅದ. Congress ನಲ್ಲಿ ಏಜೆಂಟ್ ಇಟ್ಕೊಂಡು ಮಾಡ್ತಕ್ಕಂಥದ್ದು ರೂಢಿ ಇಲ್ಲ. ಎಲ್ಲರೂ ಸಮಾನರು.
ಅವ್ರು ಮುಂದಿನ ಮುಂದಿನ.
ಒಳ್ಳೆ Muddebihal ಮತಕ್ಷೇತ್ರ ಶಾಸಕರಾಗ್ತೀವಿ ನಾವು. ಕಾರ್ಯಕರ್ತರು ಇದನ್ನ ಮಾಡೋರು ಹೆಸರು ಬರೆದಿಟ್ಕೊಂಡಿರ್ತೀವಿ. ಬರ್ದೇನೆ ಊರು ಬಿಟ್ಟ ಹೋಗ್ಬೇಕಾಗತ್ತಾ?
ಅವ್ರೇ ಅವರು ಇಷ್ಟು
ಏನ ಕೆಲಸ ನಮ್ಮಲ್ಲೇ ಪ್ರತಿ ಒಂದು ಕಾರ್ಯಕರ್ತರಿಗೂ ಬೇಕಾ ಅವ್ರಿಗೆ ಅವ್ರದೇ ಆದಂತ ಒಂದು ಇದಕ್ಕೆ ಅವಕಾಶ ಅದ.
ಇಲ್ಲ, ಇದು ಅಂದ್ರ ಇಲ್ಲ, ಜನ ನನಗೆ ಅನ್ಯಾಯ ಮಾಡಿದ್ರು. ಜನ ಜನ ಯಾರಿಗೆ ಅನ್ಯಾಯ ಮಾಡಿಲ್ಲ.
Muddebihal ಜನ ಮುಕ್ತ ಮುಕ್ತ ಜನ, ಯಾರಿಗ ಅನ್ಯಾಯ ಮಾ ಅನ್ಯಾಯ ಮಾಡಿಲ್ಲ.
ಜನ ಮುಕ್ತರು. ಪ್ರಜಾಪ್ರಭುತ್ವದಾಗ ಜನರೇ ದೇವರು. ದೇವರು ಕೊಟ್ಟದ್ದಕ್ಕೆ ಅನ್ಯಾಯ ಅಂತ ಪದ ಉಪಯೋಗ ಮಾಡಿದ್ರೆ ನೀವು ಇನ್ನ ಇಪ್ಪತ್ತು ವರ್ಷ ಹಿಂಗಾಗೋದಾಗ ಅಷ್ಟೇ. ಜನ ಏನ್ ತೀರ್ಮಾನ ಕೊಟ್ರೆ ಅದು ಆಶೀರ್ವಾದ ಅಂತ ತಿಳ್ಕೊಳ್ಬೇಕು, ಮುಂದಿನ ತೀರ್ಮಾನ ಅಂತ ತಿಳ್ಕೊಳ್ಬೇಕು.
ವರ್ಷದ ಮೊದಲ ವರ್ಷ ನೋಡ್ತಾರೆ ಎಸ್ ಪಾಟೀಲ್ ಅವರು. ಈ ಮೂರು ವರ್ಷ ನಮ್ಮ ಅಧಿಕಾರ ಮುಗಿಲಿ, ಮುಗಿದ ಎಲೆಕ್ಷನ್ ಬರ್ತೈತಲ್ಲ, ಅವಾಗ ಹೇಳ್ತಾರೆ.
ಈಗ ಹೇಳಿದಿಲ್ಲ.
ಅರ್ಧ ಬರ್ಧ ನಿಂತ ಅವ್ರಿಗೆ ಬಿಲ್ ಆಗಿಲ್ಲ.
ಅಲ್ಲ, ನಡವಳಿಯವ್ರ ಕಾಲದಾಗ ಈಗ ಕೆಲವಷ್ಟು ಮಂದಿ ಆಫೀಸರ್ಸ್ ದಂಧೆ ಮಾಡ್ತಿದ್ರು, ಉಸುಬಡಿದು ಅವು ಇವು.
ಹಾ
ಕೆಲವಷ್ಟು ಮಂದಿ ಹಣ ಹಂಚೋದು. ರೆಡ್ ಆಗಿ ಆ ಸಂಸ್ಥೆಗೆ ಯಾವ ಟೀಚರ್ ಮಾಡಿದ ಆ ಸಂಸ್ಥೆಗೆ ಒಂದು ಲೆಟರ್ ಕೊಟ್ಟಿದ್ದೆ ನಾನು, ಕೂಡಲೇ ಅವನ ಸಸ್ಪೆಂಡ್ ಮಾಡ್ರಿ ಅಂತೇಳಿ.
ಹಾ
ಆ ಸಂಸ್ಥೆಯವರು ಏನೋ ಕೈ ತಗೊಳ್ಳಿಲ್ಲ ಆ ವ್ಯಕ್ತಿ ಹೆಸರು. ಅದಕ್ಕೆ ಸಮಯ ಬಂದಾಗ ಇನ್ನೂ ಸಾಕಷ್ಟು ಮಾತಾಡೋದು ಮಾಧ್ಯಮದವ್ರ ಜೊತೆ ಮಾತಾಡ್ತೇವೆ.
ನಾವೇನು ಉಸುರು ಮಾಡಕ್ ಉಸುರು
ಅಲ್ಲೇ
ಹಾಂ,
ಮಾಡಕ್ ಒಬ್ಬ ಸರ್ಕಾರಿ ಅಧಿಕಾರಿನೇ ಇಟ್ಟಿಲ್ಲ.
ಸಂಸ್ಥೆ ಟೀಚರ್ ಯಾರು ಹೇಳಿ, ಹೆಸರು ಹೇಳಿ.
ಎರಡು ನೂರ ಇಪ್ಪತ್ತು ಕೋಟಿ, ಎರಡು ಎರಡು ನೂರ ಇಪ್ಪತ್ತು ಕೋಟಿ ಹಾಂ ಅನುದಾನ ತರಲಾಗಿದೆ.
ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳು
ಅದಕ್ಕೆ ಬೇಕಾದ ಅದಕ್ಕೆ ಸಂಬಂಧಿಸಿದ ಯಾವ್ಯಾವ ಡಿಪಾರ್ಟ್ಮೆಂಟ್ ದಾಖಲೆ ಬೇಕಾಗ ನಿಮಗೆಲ್ಲ ಒದಗಿಸ್ತೀವಿ.
ಕೊಟ್ಬಿಡ್ರಿ.
ಕಾಮಗಾರಿ ಟೆಂಡರ್ ಕರೆದದ್ದು, ಅಪ್ರೂವಲ್ ಆದದ್ದು, ಸರ್ಕಾರದಿಂದ ದುಡ್ಡು ಬಂದಿದ್ದು ತಂದಿದ್ದು ಅಷ್ಟೇ ಹೇಳಿ ನನಗೆ.
ಇಷ್ಟೊತ್ತನ ಇವಾಗ ವಿವರ ಕೊಟ್ಟಿದ್ದು ಅದರಲ್ಲೇ ಎರಡು ಸಾವಿರ ಇಪ್ಪತ್ನಾಲ್ಕು
ಕೆಲಸ ರೀ ಪ್ರಗತಿಯಲ್ಲಿ ಇದೆ.
ಕೆಲಸ ಟೆಂಡರ್ ಕೆಲಸ ಪ್ರಾರಂಭ ಹಂತದಲ್ಲಿ ಇರ್ತಕ್ಕಂಥದ್ದು ಮಾತ್ರ ಹೇಳಿ. ಆಗತ್ತೋ ಆಗ್ಯಾವ, ಇನ್ನೂ ನಡೆದವು.
ಹ್ಞೂ ಹ್ಞೂ
ಪ್ರಗತಿ ಹಂತದಲ್ಲಿ ಅದ.
ಟ್ವೆಂಟಿ ಪರ್ಸೆಂಟ್ ವರ್ಕ್ ಆರ್ಡರ್ ತೊಗೊಂಡು ಹೋದವು, ಇದ್ರಾಗ ಕೆಲಸ ಪ್ರಾರಂಭ ಹೋದವು, ಕೆಲಸ ಮುಗಿದದ್ದು ಹೋದವು. ನಿಮಗೆಲ್ಲ ದಾಖಲೆ ಕೊಡ್ತೀನಿ.
ಒಟ್ಟಾರೆ ಎರಡ್ನೂರ.
ಒಂದೇ ಪಕ್ಷದಲ್ಲಿ ಅಧಿಕಾರ ಆಡಳಿತ ಮಾಡಿದ್ದಾಗಿದೆ.
ಮುಖ್ಯಮಂತ್ರಿಯವರು ಬಂದು
ನಮಗೆ ಸತ್ಯ ನುಡಿದು ನಮಗೆ ಸತ್ಯ ನುಡಿದಂಥ ನಾಲಿಗೆ ಸತ್ಯ ನುಡಿತೀವಿ, ಸುಳ್ಳು ಹೇಳೋದಲ್ಲ, ಜನರಿಗೆ ಮೋಸ ಮಾಡೋದಲ್ಲ. ಯಾವುದಾದ್ರು ಸರ್ಕಾರ ಇದ್ರೆ Congress ಸರ್ಕಾರ ಅಂತಕ್ಕಂಥದ್ದು ವಾಸ್ತವ.
ಸುದ್ದಿ ಸುದ್ದಿಗೋಷ್ಠಿಯಲ್ಲಿ
ಇನ್ನೂ ಆಗಬೇಕು.
ಸ್ಯಾಂಕ್ಷನ್ ಆಗೈತ್ರಿ, ವರ್ಕ್
ಆಗ್ಬೇಕು, ಬಿಡುಗಡೆ ಆಗಿಲ್ವಾ?
ಏನು ವರ್ಕ್ ಆಗಿತ್ತು ಎಲ್ಲಿ?
ಆರ್ಡರ್ ತಗೊಂಡ ಅಲ್ಲ, ವರ್ಕ್ ಆರ್ಡರ್ ಆಗೈತ್ರಿ, ವರ್ಕ್ ಆರ್ಡರ್ ಲ್ಯಾಂಡ್ ಆರ್ಮಿ ಕೊಟ್ಟಾರ, ಲ್ಯಾಂಡ್ ಆರ್ಮಿ
ಅಂದ್ರೆ ಇನ್ನ ಕೆಲಸ ಇಲ್ಲ ಇಲ್ಲ, ಟೆಂಡರ್ ಆಗ್ಬೇಕು.
ಇನ್ನ ಇನ್ನ ಕೆಲಸ ಚಾಲು ಆಗಿಲ್ಲ ರೀ.
ಲ್ಯಾಂಡ್ ಆರ್ಮಿ ಕೊಟ್ಟಾರ, ಬಂದು ಜಮಾ ಆಗೈತಿ ದುಡ್ಡು.
ಆಯೋ ಅಂತ.
ಹ್ಞೂ ಹ್ಞೂ.
ದುಡ್ಡು ಜಮಾ ಆಗೈತಿ ಲ್ಯಾಂಡ್ ಆರ್ಮಿ ಅವ್ರಿಗೆ.
ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಕೊಟ್ಟರು.
ಸರ್, ದಯವಿಟ್ಟು ಅದು ದಾಖಲೆ ಕೊಡಿ.
ಈಗ ನಡೆದಿರುವಂತಹ ಪ್ರೆಸ್ ಮೀಟಿಗೂ ಅಥವಾ ನಿಮಗೆ ಯಾವುದೇ ಬೇರೆ ಬೇರೆ ಆರೋಗ್ಯ ಸ್ಕೂಲ್ ಇರ್ಬೋದು, ಇನ್ನಿತರ ಏನೋ ಕರೆದಿರುವಂಥ ವಿಷಯಗಳಿಗೆ ಗಮನಕ್ಕೆ ತಂದಿರಿ. ಅದಕ್ಕೆ ಸಂಬಂಧಪಟ್ಟಂಗೆ ಮುಂದೆ ಆಗಿರುವಂಥ ಸರಿಪಡಿಸುವಂಥ ವಿಷಯ ಪಾರ್ಟಿ ಅಧ್ಯಕ್ಷರಾಗಲಿ, ನಾವು ಸೇರುವಂಥ Congress ಮುಖಂಡರಾಗಲಿ ಎಲ್ಲರೂ ಸೇರಿ ಸರಿಪಡಿಸುವಂಥ ಕೆಲಸ ಮಾಡಿ ಆಗಲಿ ಇದ್ದವರಾಗಲಿ ಮಾಡಿಲ್ಲ.
ಒಂದೂವರೆ ವರ್ಷ ಆಯ್ತು ರೀ ಗೌಡ್ರ.
ಅದು ಇದ್ದಾಗ ಸಹಿತ ಆಗಿರೋ ತಟ್ಟನೆ ಕೆಲಸ ಏನು ಮಾಡಕತ್ತಿಲ್ಲ.
ಮಾಡಿಲ್ಲ ಅಂತ ಒಪ್ಕೋಬೇಡ್ರಿ.
ಅದನ್ನು ಸರಿ ಮಾಡುವಂಥ ಕೆಲಸ ಅಧ್ಯಕ್ಷರು ಈಗ ಸೇರುವಂಥ ಎಲ್ಲರೂ ಸೇರಿ ನಿಮ್ಗೆ ಯಾವುದೇ ರೀತಿಯ ತಾರೀಖು. ಕೆಲಸ.